ಹಾಗೂ ಈ ಹೈಂದವಿ ಸಮಾಜೋತ್ಸವ ವೈಭವದಿಂದ ನಡೀತಾ ಇದೆ. ಸಮಾಜ ಒಗ್ಗಟ್ಟಾಗಿದ್ದಾಗ ನಮ್ಮನ್ನು ಬಗ್ಗಿಸುವವರು ಯಾರೂ ಇಲ್ಲ. ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ನಿಂತೆವು ಅಂತಂದ್ರೆ ಎಲ್ಲರೂ ಮುಗಿಬೀಳ್ತಾರೆ. ಮೊತ್ತ ಮೊದಲಾಗಿ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ, ಮುಷ್ಟಿ ಬಿಗಿ ಹಿಡಿದ್ರೆ ಬಿಡಿಸೋದು ಕಷ್ಟ, ಬೆರಳುಗಳು ಚಾಚಿ ಇತ್ತು ಅಂತಂದ್ರೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಿಂತಾಗ ಬೇಕಾದ ಹಾಗೆ ಅದನ್ನು ಮಣಿಸಬಹುದು. ಮೊತ್ತ ಮೊದಲಾಗಿ ಈ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಸಂಕಲ್ಪ ಮಾಡೋಣ, ನಾವೆಲ್ಲ ಒಂದಾಗಿರ್ತೇವೆ, ನಾವೆಲ್ಲ ಒಂದಾಗಿರ್ತೇವೆ, ನಾವೆಲ್ಲ ಒಂದಾಗಿರ್ತೇವೆ. ನಮ್ಮ ಸಮಾಜಕ್ಕೆ ಬಲ ತುಂಬೋದು ದೈವಿ ಶಕ್ತಿ. ಆ ಹಿನ್ನೆಲೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಎಲ್ಲರೊಂದಾಗಿ ಮಾಡ್ತಾ ಇದ್ದೇವೆ. ಸಮಾಜಕ್ಕೆ ಬಲ ಕೊಡುವ ಇನ್ನೊಂದು ಮೂಲ ಅದು ಗೋವುಗಳು. ಶ್ರೀನಿವಾಸ ತಿರುಮಲೆಯಲ್ಲಿ ನಿಂತಿದ್ದಾನೆ, ನೆಲೆಸಿದ್ದಾನೆ ಅನ್ನೋದನ್ನು ಜಗತ್ತಿಗೇನೆ ಪರಿಚಯಿಸಿಕೊಟ್ಟದ್ದು ಗೋವು. ತಾನು ಹೋಗಿ ಅಲ್ಲಿರತಕ್ಕಂಥ ಹುತ್ತಕ್ಕೆ ಹಾಲೆರೆಯಿತು, ದೇವರಲ್ಲಿ ಪ್ರತ್ಯಕ್ಷನಾದ. ಬಂದು ಆ ಹಸುವನ್ನು ಹೊಡೆಯುತ್ತೇನೆ ಅಂತ ಮುಂದಾದಾಗ ಶ್ರೀನಿವಾಸ ಅಲ್ಲಿಯ ತಾನು ಎದ್ದು ನಿಂತು ಆ ಕೊಡುವ ಏಟಿಗೆ ತಾನು ತಲೆಯನ್ನು ಕೊಟ್ಟ ಹಸುವಿನ ರಕ್ಷಣೆಯನ್ನು ಮಾಡಿದ. ಅಂತಹ ಶ್ರೀನಿವಾಸ ದೇವರ ಅನುಗ್ರಹ ನಮಗೆ ಪರಿಪೂರ್ಣ ಆಗೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಪುತ್ತೂರಿನಲ್ಲಿ ಒಂದು ದೊಡ್ಡ ಗೋಶಾಲೆಯನ್ನು ತೆರೀತೇವೆ. ಗೋವುಗಳ ರಕ್ಷಣೆ ಆಗಬೇಕು ಅಂತಿದ್ರೆ ಗೋಶಾಲೆ ಅವಶ್ಯವಾಗಿ ಬೇಕು. ಹಿಂದೆಲ್ಲ ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಗೋಶಾಲೆಗಳಿದ್ದದ್ದು ಇವತ್ತು ಮನೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಊರಿಗೊಂದಾದರೂ ಗೋಶಾಲೆ ನಾವು ತೆರೀತೇವೆ ಅನ್ನೋ ಸಂಕಲ್ಪವನ್ನು ಮತ್ತೊಮ್ಮೆ ಮಾಡೋಣ. ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿದ್ದೇವೆ. ಮಹಾಲಿಂಗೇಶ್ವರನ ವಾಹನ ನಂದಿ. ಆ ನಂದಿಯ ರಕ್ಷಣೆಯನ್ನು ನಾವು ಮಾಡ್ತೇವೆ ಅಂತ ಸಂಕಲ್ಪ ಮಾಡೋಣ, ನಮಗೆ ಒಳಿತಾಗತ್ತೆ. ಗೋಪಾಲಕೃಷ್ಣನ ಆರಾಧಕರು ನಾವು. ಕೃಷ್ಣನ ಅನುಗ್ರಹ ಅನುಗ್ರಹ ಆಗಬೇಕು ಅಂತಿದ್ರೆ ಕೃಷ್ಣ ಯಾವ ಗೋವುಗಳನ್ನು ತಾನು ಪಾಲಿಸಿ ಪೋಷಿಸಿ ನೀವು ಹೀಗೆ ಮಾಡಿ ತೋರಿಸಿಕೊಟ್ಟ ಅಂತಹ ಗೋವುಗಳ ಉತ್ಸವವನ್ನು ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆ ಜೊತೆಯಾಗಿ ಆ ಗೋವುಗಳ ಉತ್ಸವವನ್ನು ಮಾಡೋಣ. ಗೋವುಗಳ ಉತ್ಸವ ಮುಂದಿನ ವರ್ಷದಲ್ಲಿ ಒಂದು ಕನಿಷ್ಠ ಪಕ್ಷ ಹತ್ತು ಎಕರೆ ಜಾಗವನ್ನಾದರೂ ಎಲ್ಲರೂ ಕೂಡಿ, ಇಷ್ಟು ದೊಡ್ಡ ಹಿಂದೂ ಸಮಾಜ ನಮ್ಮಲ್ಲಿದೆ, ಹತ್ತು ಎಕರೆ ಭೂಮಿಯನ್ನು ನಾವು ಹೇಗಾದರೂ ಮಾಡಿ ಒಂದು ಮಾಡಿಕೊಂಡು ಒಂದು ಗೋಶಾಲೆಯನ್ನು ತೆರೆಯೋಣ, ಗೋವುಗಳ ರಕ್ಷಣೆಯನ್ನು ಮಾಡೋಣ. ಪುತ್ತೂರು ಮಹಾಲಿಂಗೇಶ್ವರನ ಅನುಗ್ರಹ ನಮಗೆ ಸಿಗತ್ತೆ, ಗೋಪಾಲಕೃಷ್ಣನ ಅನುಗ್ರಹ ಸಿಗತ್ತೆ, ಶ್ರೀನಿವಾಸನ ಕಲ್ಯಾಣ ಉತ್ಸವವೂ ಕೂಡ ಅವನ ಅನುಗ್ರಹವೂ ಕೂಡ ನಮಗೆ ಅವಶ್ಯವಾಗಿ ಸಿಗತ್ತೆ. ಈ ಬಲವನ್ನು ನಾವು ಇಟ್ಟುಕೊಂಡು ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ ಧ್ರುವಾನಿ ಧರ್ಮ ಮಮ ಅನ್ನುವ ಭಗವದ್ಗೀತೆ ಭರತ ವಾಕ್ಯ ನಮ್ಮೆಲ್ಲರ ಪ್ರಯತ್ನಕ್ಕೆ ದೇವರ ಅನುಗ್ರಹ, ಅದು ಎರಡೂ ಜೊತೆ ಸೇರಿದಾಗ ಎಲ್ಲ ಬಗೆಯ ವಿಜಯ ನಮಗೆ ಪ್ರಾಪ್ತವಾಗತ್ತೆ. ಅಂತಹ ಸಂಕಲ್ಪವನ್ನು ಇವತ್ತೇ ನಾವು ಮಾಡಿ ಮುಂದಿನ ವರ್ಷದ ಈ ಶ್ರೀನಿವಾಸ ಕಲ್ಯಾಣೋತ್ಸವದ ಒಳಗಾಗಿ ಗೋಶಾಲೆ ಉದ್ಘಾಟನೆಯನ್ನು ಮಾಡೋಣ. ಎಲ್ಲರಿಗೂ ಗೋಪಾಲಕೃಷ್ಣನ, ಮಹಾಲಿಂಗೇಶ್ವರನ, ಶ್ರೀನಿವಾಸ ಅನುಗ್ರಹ ಆಗಲಿ. ನಮ್ಮ ಸಮಾಜ ಒಗ್ಗಟ್ಟಾಗಿ ನಿಂತು, ಒಂದಾಗಿ ನಿಂತು ಎಲ್ಲ ಆಕ ಆಕ್ರಮಣಗಳನ್ನು ಕೂಡ ಸಮರ್ಥವಾಗಿ ಎದುರಿಸೋಣ ಅಂತ ಹೇಳ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ. ದೂರದ ಬೆಂಗಳೂರಿಗೆ ಹೋಗಬೇಕಾಗಿದೆ. ನಾಳೆ ದಿವಸ ಗುರುಗಳ ಪೀಠಾರೋಹಣದ ಉತ್ಸವ ನಾಳೆ ದಿವಸ ಇದೆ. ಹಾಗಾಗಿ ನಾವು ಬೆಂಗಳೂರಿಗೆ ತರಬೇ ತೆರಳಬೇಕಾಗಿದೆ. ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ಶ್ರೀಗಳವರ ಅನುಜ್ಞೆಯನ್ನು ಪಡೆದುಕೊಂಡು ನಾವು ಮುಂದೆ ಬೆಂಗಳೂರಿಗೆ ತೆರಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳಿತಾಗಲಿ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ರಕ್ಷಣೆ ಎಂಬುದು ನಮ್ಮ ಜೀವನದ ಬಹು ಮುಖ್ಯವಾದ ಭಾಗ ಆಗಬೇಕು. ಆ ಉದ್ದೇಶ ಇಟ್ಟುಕೊಂಡೇ ಈ ಕಾರ್ಯಕ್ರಮ ನಡೀತಾ ಇದೆ. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಜಂಟಿ ಯೋಗದೊಂದಿಗೆ ಈ ಸುಂದರವಾದ ಕಾರ್ಯಕ್ರಮ ಜರುಗುತ್ತಾ ಇದೆ. ನಮ್ಮಲ್ಲಿ ಬಹಳಷ್ಟು ವೈವಿಧ್ಯ ಇದೆ. ಆ ವೈವಿಧ್ಯದಲ್ಲಿಯೂ ಕೂಡ ಏಕತೆಯನ್ನು ಕಾಪಾಡಬೇಕು ಅಂತ ಹೇಳುವುದು ನಮ್ಮೆಲ್ಲರ ಆದ್ಯವಾದ ಉದ್ದೇಶ ಆಗಿರಬೇಕು. ವೈಯಕ್ತಿಕವಾದ ಆಚರಣೆಗಳು, ಧರ್ಮಗಳಲ್ಲಿ ಭೇದ ಭಾವ ಇದ್ದರೂ ಕೂಡ ಸಮಷ್ಟಿಯಾಗಿ ನಾವೆಲ್ಲ ಒಂದಾಗಿ ಸಮಾಜದ ಬಗ್ಗೆ ಹೋರಾಟ ಮಾಡದೇ ಇದ್ದರೆ ಸಮಾಜಕ್ಕೆ ತುಂಬ ದೊಡ್ಡ ಘಾತಕವಾದ ಸಂದರ್ಭಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ಪ್ರತಿನಿತ್ಯವೂ ಕೂಡ ಗಮನಿಸ್ತಾ ಇರುವುದು ಗೊತ್ತಿದೆ. ನಮ್ಮಲ್ಲಿ ಅನೇಕ ಕೆಲವು ಮತಗಳಲ್ಲಿ ನಿರ್ದಿಷ್ಟವಾದ ವಾರ, ಭಾನುವಾರ ಅವರ ಪ್ರಾರ್ಥನಾ ಮಂದಿರಕ್ಕೆ ಹೋಗಲೇಬೇಕು ಅಂತ ನಿಯಮ ಇದೆ. ಇನ್ನು ಕೆಲವು ಮತದಲ್ಲಿ ಶುಕ್ರವಾರ ಅವರ ಪ್ರಾರ್ಥನಾ ಮಂದಿರಕ್ಕೆ ಹೋಗಲೇಬೇಕು ಅಂತ ನಿಯಮ ಇದೆ. ಆದರೆ ನಮಗೇನಾಗಿದೆ ಅಂತ ಹೇಳಿದ್ರೆ ಈ ನಿಯಮನೇ ಇಲ್ಲದೆ ಇರೋದ್ರಿಂದ ಹೋಗೋದನ್ನೇ ಬಿಟ್ಬಿಟ್ಟಿದ್ದೇವೆ ನಾವು ದೇವಸ್ಥಾನಕ್ಕೆ. ನಾವು ನಿಜವಾಗಿ ನಿತ್ಯ ಹೋಗಬೇಕು ಅಂತ ಹೇಳುವ ಕಾರಣಕ್ಕೆ ಆ ನಿಯಮ ಮಾಡಿರಲಿಲ್ಲ ನಮ್ಮ ಹಿರಿಯರು. ಆದರೆ ನಾವು ನಿತ್ಯ ಹೋಗೋದೇ ಇಲ್ಲ ಅಂತ ಹೇಳಿ ತೀರ್ಮಾನ ಮಾಡಿಬಿಟ್ಟಿದ್ದೇವೆ. ಯಾಕಂದರೆ ಆವತ್ತೇ ಹೋಗಿ.